ಶುಭ ಶಕುನ, ಹೌದು.
ಹೂವು ಬಿತ್ತರೆ ಇದೆ, ಹಾಗಾಗಿ ಹೇಗೆ ಅನಿಸ್ತಾ ಇದೆ?
ಪಾಸಿಟಿವ್ ಆಗಿದ್ದಾರೆ ರಾಜ್. ಈಗ Shivarajkumar ಮಾಮನ ಬಗ್ಗೆ ಗೊತ್ತಿರೋ ಅಂಥದ್ದೇ, ಅವ್ರು ತುಂಬ ಪಾಸಿಟಿವಿಟಿ. ನಿಮಗೆ ಗೊತ್ತು ಅವ್ರು ಎಷ್ಟು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂತ. ಖಂಡಿತವಾಗ್ಲೂ ನಮಗೂ ಆ ಪಾಸಿಟಿವಿಟಿ ಇದೆ, ಅವರಿಗೂ ಇದೆ. ನೀವು ಆಗಿರ್ ಅವ್ರಿಗೆ ಹೋಗಿರುವಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ಅವ್ರ ಮುಖದಲ್ಲಿ ಯಾವುದೇ ಥರದಂಥ ಒಂದು ಈ ಆತಂಕ ಅನ್ನೋದಿರಲಿಲ್ಲ.
ಆತಂಕ.
ಯಾಕಂದರೆ ಅವರಲ್ಲಿ ಅಷ್ಟು ಪಾಸಿಟಿವಿಟಿ ಇರೋದ್ರಿಂದ ಖಂಡಿತವಾಗ್ಲೂ ಅವ್ರು ಗುಣಮುಖರಾಗಿ ಬರೋ ಅಂಥದ್ದು ಕಡಖಂಡಿತ. ಈಗ ನಮ್ಗೆ ಗೊತ್ತಿರೋ ಪ್ರಕಾರ ಜನ್ವರಿ ಟ್ವೆಂಟಿ ಫೋರ್ತ್ ಅಥವಾ ಟ್ವೆಂಟಿ ಫಿಫ್ತ್ ಇಲ್ಲಿಗೆ ಬರ್ತಾರೆ, ಅಂದರೆ ಬೆಂಗಳೂರಿಗೆ. ಆದಷ್ಟು ಬೇಗ ಅವ್ರು ಬಂದು ಇಲ್ಲಿ ನಮ್ಮ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಜೊತೆ ಮಾತಾಡ್ತೀವಿ ಅನ್ನೋ ಒಂದು ಕನ್ಫರ್ಮೇಷನು ನಮಗಿದೆ. ಎಲ್ಲ ಒಳ್ಳೆಯದಾಗುತ್ತೆ.
ತಮ್ಮ ಬೇಡಿಕೆಗೆ, ತಮ್ಮ ಒಂದು ಈಡೇರಿಕೆಗೆ ಮಂಟೇಸ್ವಾಮಿಯವರು ಆಶೀರ್ವಾದ ಕೊಟ್ಟಿದ್ದಾರೆ ಅಂತ ಆಯ್ತಾಗಿದೆ ಈ ಒಂದು ಹೂವಿನ ಮೂಲಕ.
ಹೌದು ಹೌದು, ಈಗ ಅದು ಎಲ್ಲ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಈಗ ಅದೊಂದು ಪಾಸಿಟಿವ್ ಸೈನ್ ಅಲ್ವಾ? ಹೂ ಕೊಡೋದಂಥದ್ದು ಅದು ಈಸಿ ಅಲ್ಲ, ಅದೆಲ್ಲರಿಗೂ ಗೊತ್ತಿರೋವಂಥದ್ದು. ಸೊ ಪಾಸಿಟಿವ್ ಸೈನ್ ಇರಬೇಕಾದ್ರೆ ಈಗ ಆಪ್ರೇಷನ್ನು ಹೌದು ಸಕ್ಸಸ್ಫುಲ್ಲಾಗಿ ಆಗಿದೆ, ಅವ್ರು ಚೆನ್ನಾಗಿ ಗುಣಮುಖರಾಗಿ ನೂರು ಕಾಲ ಚಿರಾಯುವಾಗಿ ನಮ್ಮ ಜೊತೆ ಇರ್ತಾರೆ. ಮತ್ತು ಅವರು ಚೆನ್ನಾಗಾಗಬೇಕು, ಯಾಕಂದರೆ ಅವರಿಂದ ಇನ್ನೂ ನಾವೆಲ್ಲ ನಮ್ಮ ಎಷ್ಟೊಂದು ಈಗ ಈಗ ನಮ್ಮೂರಿಗೆ ಬಂದು ಈಗ ಡೊನೇಟ್ ಮಾಡಿ ನಮ್ಮ ಊರು ಬೆಳೀಲಿ, ನಮ್ಮ ಊರಿಗೆ ಒಂದು ರೆಕಗ್ನಿಷನ್ ಇರೋದ್ರಿಂದ ಅದೇ ಯಾರು ಈಗ ಹೌದು ಅಪ್ಪು ಮಾಮ ಇಲ್ಲ, ಅದೇ ಮೊದಲೇ ತುಂಬ ದುಃಖ ಆದಂಥ ವಿಷಯ ನಮಗೆ. ಈಗ Shivarajkumar ಮಾಮಗೂ ಹಿಂಗಾಗಿದೆ ಅನ್ನೋದು ತುಂಬ ಆತಂಕ ಆಯಿತು, ನಿಜವಾಗ್ಲೂ ತುಂಬ ಆತಂಕ ಆಯಿತು. ಆದರೆ ಏನು ಒಂದು ಸಣ್ಣ ಪುಟ್ಟದ್ರಲ್ಲಿ ಇದು ಮುಗೀತಾ ಇದೆ ಅನ್ನುವಂಥದ್ದು ಒಂದು ತುಂಬ ಖುಷಿ ಇದೆ. ಅವ್ರು ಹುಷಾರಾಗ್ತಾರೆ, ನಮ್ಮ ಪ್ರೇಯರ್ಸ್ ಅವ್ರ ಜೊತೆ ಇದೆ, ನಿಮ್ಮೆಲ್ಲರ ಪ್ರೇಯರ್ಸ್ ಅವ್ರ ಜೊತೆ ಇದೆ, ಅದು ಇಂಪಾರ್ಟೆಂಟ್ ಅಂತದ್ದು.
ಮೇಡಮ್, Shivarajkumar ಅಂದರೆ ನಿಮ್ಮ ಶಿವಣ್ಣ ಮಾಮ ಅಂದ ತಕ್ಷಣ ನಿಮ್ಮ ಕಣ್ಣು ಮುಂದೆ ಅವ್ರ ಜೊತೆ ಇರುವಂಥ ಒಂದು ಒಡನಾಟದ ನೆನಪು ಯಾವ ಥರ ಹಂಚ್ಕೋಬೋದು ಯಾವ್ದಾದ್ರು?
ಒಡನಾಟ ಅಂದರೆ ಅದೇ ಅವ್ರು ಬರ್ತಾರೆ, ಈ ಮೊದಲು ತುಂಬ ಬರೋರು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಯಾವುದೇ ಆದಂಥ ಒಂದು ಫಂಕ್ಷನ್ಸ್ ಆಗಿರ್ಬೋದು, ಬಂದು ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಮಂಟೇಸ್ವಾಮಿ ದೇವಸ್ಥಾನಕ್ಕೆ ಬಂದು, ಇದು ನಮ್ಮನೇನೆ, ಇಲ್ಲಿಗೆ ಬಂದು ಇದನ್ನು ದೊಡ್ಡಟ್ಟಿ ಅಂತಾರೆ. ಮತ್ತು ಅಲ್ಲಿ ಬೀರೇಶ್ವರ ದೇವಸ್ಥಾನದ ಹತ್ರ ಇದ್ದು ಬೀರ್ದೇವ್ರ ಗುಡಿಗೆ ಹೋಗಿ ಅಲ್ಲಿ ಕುಂತು ದೊಡ್ಡ ಆಲದ ಮರಕ್ಕೆ ಹೋಗಿ ಎಲ್ಲ ಕಡೆ ಬರೋರು. ಮೊದಲು ಅಂದರೆ ಈಗ ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕು ಇಲ್ಲೆಲ್ಲ ಬಂದು ಅವ್ರು ಎಷ್ಟು ಈಸಿಯಾಗಿ ಓಡಾಡೋರು ಅಂದರೆ ಯಾರೇನು ಅವ್ರಿಗೆ ತೊಂದರೆ ಮಾಡ್ತಿರ್ಲಿಲ್ಲ, ಮಾಡೋರು ತುಂಬ ಈಸಿಯಾಗಿ ಓಡಾಡೋರು. ಅಂದರೆ ಅವ್ರೂರು ಅವ್ರದ್ದೇ ಆದಂಥ ಒಂದು ಇದು Down to earth personality, ಅದು ಎಲ್ರಿಗೂ ಗೊತ್ತಿರೋ ಅಂಥ ವಿಷಯ.
Down to earth.
ಈಗ ಅಪ್ಪು ಮಾಮನೂ ಎಷ್ಟು ಮಾಡಿದರೆ ಹಂಗೆ ಈಗ Shivarajkumar ಮಾಮನೂ ಮಾಡ್ತಾರೆ ಅನ್ನುವಂಥದ್ದು ಕಡಖಂಡಿತ.